ಸಿನಿಮಾದಲ್ಲಿ ಕೊನೆಗೊಂದು ಡೈಲಾಗ್ ಬರುತ್ತೆ ಸರ್, ಇಲ್ಲಿ ಬರ್ತಾ ಇರೋ ಯಾವ ನನ್ನ ಮಕ್ಕಳು ಸಮಾಜ ಸೇವೆ ಮಾಡೋರಲ್ಲ ಅನ್ನುವಂಥದ್ದು. ಸೊ ನಾನು ನಿಮಗೆ ಅಂದ್ರೆ ರಿಯಲ್ ಲೈಫಲ್ಲಿ ಒಂದು ಕಂಪ್ಲೀಟ್ ಪೊಲೀಸ್ ಪವರು ಮತ್ತೆ ಪೊಲಿಟಿಕಲ್ ಪವರ್ ಸಿಕ್ಕರೆ ಏನ್ ಕ್ಲೀನ್ ಮಾಡಕ್ಕೆ ಇಷ್ಟಪಡ್ತೀರಾ, ಏನ್ ಬದಲಾಯಿಸಕ್ಕೆ ಇಷ್ಟಪಡ್ತೀರಾ ಸರ್?
ಅಂದ್ರೆ ನಾನು ಏನೋ ಹೇಳಿದ್ರೆ ಅದು ಯಾರಿಗೋ ಹೇಳಿದೆ ಅಂತ ನೀವು ಆಗ್ತಿರಲ್ಲ, ಅದನ್ನ ಕ್ಲೀನ್ ಮಾಡಕ್ ಇಷ್ಟಪಡ್ತೀನಿ.
ಸರ್ ಖಂಡಿತ ಸರ್, ಅದನ್ನೇ ಹೇಳ್ತಾ ಇದ್ದೀನಿ.
ನನ್ನ ಮೊದಲನೇ ಪ್ರಯತ್ನ ಅದೇ ಸರ್, ಅದನ್ನ ಕ್ಲೀನ್ ಮಾಡಕ್ ಇಷ್ಟಪಡ್ತೀನಿ. ಇದು ಯಾರು ಯಾರಿಗೂ ಹೇಳ್ತಾ ಇಲ್ಲ, ಇದು ನಾವು ಹೇಳ್ತಾ ಇರೋದು ಡೈರೆಕ್ಟ್ ಆಗಿ. ಅದನ್ನ ಫಸ್ಟ್ ಕ್ಲೀನ್ ಮಾಡಕ್ ಇಷ್ಟಪಡ್ತೀನಿ ಸರ್. ನನಗೆ ಇಪ್ಪತ್ತೆಂಟು ವರ್ಷ ಆಯ್ತು, ಇನ್ನು ಅದನ್ನೇ ಕ್ಲೀನ್ ಮಾಡಕ್ಕಾಗಿಲ್ಲ. ನೀನು ಯಾರನ್ನ ಕ್ಲೀನ್ ಮಾಡ್ಲಿ ಸರ್ ನಾನು? ನಿಜ ಹೇಳ್ತಾ ಇರೋದು.
ಅಲ್ಲ ಸರ್, ಸರ್ ಅಂದ್ರೆ ಟಾಂಗ್ ಕೊಟ್ಟಿದ್ದೀರಾ ಅಂತ ನಾನು ಕೇಳ್ತಾ ಇಲ್ಲ ಸರ್. ರಿಯಲ್ ಲೈಫಲ್ಲಿ ಪವರ್ ಸಿಕ್ಕರೆ ಪೊಲೀಸ್ ಪವರ್ ಮತ್ತೆ ಪೊಲಿಟಿಕಲ್ ಪವರ್ ಸರ್ ತುಂಬಾ ಇಂಪಾರ್ಟೆಂಟ್ ಅನ್ನೋದು ರೋಲ್ ಪ್ಲೇ ಮಾಡುತ್ತೆ.
ಇಲ್ಲ ಬ್ರದರ್,
ಬಟ್ ಸೋಷಿಯಲ್ ಲೈಫಲ್ಲಿ ಸರ್ ತುಂಬಾ ಇನ್ಸಿಡೆಂಟ್ಸ್ ಇದೆ. ಒಂದಿಷ್ಟು ನಿಮ್ಮ ಪರ್ಸೆಪ್ಷನ್ ಅಲ್ಲಿ, ನಿಮ್ಮ ಇಮ್ಯಾಜಿನೇಷನ್ ಅಲ್ಲಿ ಸರ್ ಏನ್ ಕ್ಲೀನ್ ಮಾಡ್ಬೋದು?
ಈ ಈ ಸಿನಿಮಾದಿಂದಾನೇ ತಗೊಂತೀನಿ ಸರ್. ನನಗೆ ಆ ಥರ ಪವರ್ ಸಿಕ್ಕಿದ್ರೆ ನಮ್ಮ ಮನೆಯಲ್ಲಿ, ನಮ್ಮ ಊರಲ್ಲಿ, ನಮ್ಮ ರಾಜ್ಯದಲ್ಲಿ ಎಲ್ಲಾ ಹೆಣ್ಮಕ್ಳು ಮೂರು ಗಂಟೆ ರಾತ್ರಿ ಓಡಾಡ್ಬೋದು ಸರ್. ಅಷ್ಟೊಂದು ಮಾತು ಕೊಡ್ಬಲ್ಲೆ, ಇದಂತೂ ಮಾತು ಕೊಡ್ಬಲ್ಲೆ ಸರ್.
ಸಿನಿಮಾದಲ್ಲಿ ಕೊನೆಗೊಂದು ಡೈಲಾಗ್ ಬರುತ್ತೆ ಸರ್, ಇಲ್ಲಿ ಬರ್ತಾ ಇರೋ ಯಾವ ನನ್ನ ಮಕ್ಕಳು ಸಮಾಜ ಸೇವೆ ಮಾಡೋರಲ್ಲ ಅನ್ನುವಂಥದ್ದು. ಸೊ ನಾನು ನಿಮಗೆ ಅಂದ್ರೆ ರಿಯಲ್ ಲೈಫಲ್ಲಿ ಒಂದು ಕಂಪ್ಲೀಟ್ ಪೊಲೀಸ್ ಪವರು ಮತ್ತೆ ಪೊಲಿಟಿಕಲ್ ಪವರ್ ಸಿಕ್ಕರೆ ಏನ್ ಕ್ಲೀನ್ ಮಾಡಕ್ಕೆ ಇಷ್ಟಪಡ್ತೀರಾ, ಏನ್ ಬದಲಾಯಿಸಕ್ಕೆ ಇಷ್ಟಪಡ್ತೀರಾ ಸರ್?
ಅಂದ್ರೆ ನಾನು ಏನೋ ಹೇಳಿದ್ರೆ ಅದು ಯಾರಿಗೋ ಹೇಳಿದೆ ಅಂತ ನೀವು ಆಗ್ತಿರಲ್ಲ, ಅದನ್ನ ಕ್ಲೀನ್ ಮಾಡಕ್ ಇಷ್ಟಪಡ್ತೀನಿ.
ಸರ್ ಖಂಡಿತ ಸರ್, ಅದನ್ನೇ ಹೇಳ್ತಾ ಇದ್ದೀನಿ.
ನನ್ನ ಮೊದಲನೇ ಪ್ರಯತ್ನ ಅದೇ ಸರ್, ಅದನ್ನ ಕ್ಲೀನ್ ಮಾಡಕ್ ಇಷ್ಟಪಡ್ತೀನಿ. ಇದು ಯಾರು ಯಾರಿಗೂ ಹೇಳ್ತಾ ಇಲ್ಲ, ಇದು ನಾವು ಹೇಳ್ತಾ ಇರೋದು ಡೈರೆಕ್ಟ್ ಆಗಿ. ಅದನ್ನ ಫಸ್ಟ್ ಕ್ಲೀನ್ ಮಾಡಕ್ ಇಷ್ಟಪಡ್ತೀನಿ ಸರ್. ನನಗೆ ಇಪ್ಪತ್ತೆಂಟು ವರ್ಷ ಆಯ್ತು, ಇನ್ನು ಅದನ್ನೇ ಕ್ಲೀನ್ ಮಾಡಕ್ಕಾಗಿಲ್ಲ. ನೀನು ಯಾರನ್ನ ಕ್ಲೀನ್ ಮಾಡ್ಲಿ ಸರ್ ನಾನು? ನಿಜ ಹೇಳ್ತಾ ಇರೋದು.
ಅಲ್ಲ ಸರ್, ಸರ್ ಅಂದ್ರೆ ಟಾಂಗ್ ಕೊಟ್ಟಿದ್ದೀರಾ ಅಂತ ನಾನು ಕೇಳ್ತಾ ಇಲ್ಲ ಸರ್. ರಿಯಲ್ ಲೈಫಲ್ಲಿ ಪವರ್ ಸಿಕ್ಕರೆ ಪೊಲೀಸ್ ಪವರ್ ಮತ್ತೆ ಪೊಲಿಟಿಕಲ್ ಪವರ್ ಸರ್ ತುಂಬಾ ಇಂಪಾರ್ಟೆಂಟ್ ಅನ್ನೋದು ರೋಲ್ ಪ್ಲೇ ಮಾಡುತ್ತೆ.
ಇಲ್ಲ ಬ್ರದರ್,
ಬಟ್ ಸೋಷಿಯಲ್ ಲೈಫಲ್ಲಿ ಸರ್ ತುಂಬಾ ಇನ್ಸಿಡೆಂಟ್ಸ್ ಇದೆ. ಒಂದಿಷ್ಟು ನಿಮ್ಮ ಪರ್ಸೆಪ್ಷನ್ ಅಲ್ಲಿ, ನಿಮ್ಮ ಇಮ್ಯಾಜಿನೇಷನ್ ಅಲ್ಲಿ ಸರ್ ಏನ್ ಕ್ಲೀನ್ ಮಾಡ್ಬೋದು?
ಈ ಈ ಸಿನಿಮಾದಿಂದಾನೇ ತಗೊಂತೀನಿ ಸರ್. ನನಗೆ ಆ ಥರ ಪವರ್ ಸಿಕ್ಕಿದ್ರೆ ನಮ್ಮ ಮನೆಯಲ್ಲಿ, ನಮ್ಮ ಊರಲ್ಲಿ, ನಮ್ಮ ರಾಜ್ಯದಲ್ಲಿ ಎಲ್ಲಾ ಹೆಣ್ಮಕ್ಳು ಮೂರು ಗಂಟೆ ರಾತ್ರಿ ಓಡಾಡ್ಬೋದು ಸರ್. ಅಷ್ಟೊಂದು ಮಾತು ಕೊಡ್ಬಲ್ಲೆ, ಇದಂತೂ ಮಾತು ಕೊಡ್ಬಲ್ಲೆ ಸರ್.